ಆದರೆ ಪರಿಹಾರ ಹುಡುಕೋ ಜವಾಬ್ದಾರಿಯನ್ನು ನಮ್ದೇ ಅಲ್ವಾ ನಿಮ್ಗೆ ಏನ್ ಬೇಕು ನನ್ನಿಂದ ಜಿಲ್ಲಾಧಿಕಾರಿಯಾಗಿ ನಾನಿರ್ಲಿ ನನ್ನ ಪೊಲೀಸ್ ವರಿಷ್ಠ ವರಿಷ್ಠಾಧಿಕಾರಿಗಳು ಅವರಿಂದ ನಮ್ಮ ನಿರೀಕ್ಷೆ ಏನು ನೀವ್ ಏನ್ ಹೇಳ್ತೀರೋ ನೀವು ರೈತರ ಪರವಾಗಿ ಹೇಳ್ತೀರಿ ಆ ರೈತರ ಪರವಾಗಿ ಹೇಳ್ತಾ ಇರುವಂತ ಆ ಮಾತೇನಿದೆ ಅದಕ್ಕೆ ನಾವು ನಮ್ ಬೇಕು ಬೆಂಬಲ ಕೊಡಬೇಕಲ್ವಾ ನಾನು ಬೆಂಬಲ ಕೊಡ್ತೀನಿ ಅವರು ನನಗೆ ಹಿಂದಿನ ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ ಚುನ್ನಪ್ಪ ಅವರು ವೇದಿಕೆ ಮೇಲೆ ಪ್ರಸ್ತಾಪ ಮಾಡಿದ್ದಾರೆ ರಿಕವರಿನಲ್ಲಿ ಭಯಂಕರ ಮೋಸ ಆಗುತ್ತೆ ಅಂತ ಹೇಳಿದ್ರು ನೀವು ನೀವು ಹೆಂಗ್ ಹೇಳ್ತೀರೋ ಅದರ ಪರಿಹಾರ ಹಂಗೆ ಕೊಡ್ತೀವಿ ನೀವು ನಮ್ಮ ಅಧಿಕಾರಿ ಅವರು ಪ್ರತಿ ಟ್ರಕ್ ರಿಕವರಿ ಮಾಡೋ ಟೈಮ್ ಅಲ್ಲಿ ನನ್ನ ಅಧಿಕಾರಿ ಅಲ್ಲಿ ಇರಬೇಕಾ ಸಿ ಹಾಕಬೇಕಾ ಆ ಮಾಹಿತಿ ನಿಮ್ಗೆ ಕೊಡಬೇಕ ನೀವು ಹೆಂಗ್ ಹೇಳ್ತೀರ ಹಂಗ್ ಮಾಡ್ತೀರ ನಿಮ್ಮ ಚುನ್ನಪ್ಪರವರು ರೈತ ಮುಖಂಡರ ಅಲ್ಲ ಅವರು ಕಂಪ್ಯೂಟರ್ ಸಾಫ್ಟ್ವೇರ್ ಇಂಜಿನಿಯರ್ ಹಿಂದಿನ ಮೀಟಿಂಗ್ ಅಲ್ಲಿ ಅರ್ಧ ತಾಸು ನನಗೆ ಆ ತೂಕದ ಸೇತುವೆ ಇರುತ್ತಲ್ವಾ ಅದರಿಂದ ಎಷ್ಟು ವಯರ್ ಯಾವ ಕಂಪ್ಯೂಟರ್ ಅಲ್ಲಿ ಹೆಂಗ್ ಹೋಗುತ್ತೆ ಅಂತ ಹೇಳಿ ನನಗೆ ಡ್ರಾಯಿಂಗ್ ಮಾಡಿ ತೋರಿಸಿದೆ ರೈತರ ಪರವಾಗಿ ಅಷ್ಟು ಕಾಳಜಿ ಇಟ್ಕೊಂಡು ಇನ್ನೂ ಕಂಪ್ಯೂಟರ್ ಬಗ್ಗೆ ಓದ್ತಾ ಇದ್ದಾರಲ್ವಾ ಅವರಿಗೆ ಶ್ಲಾಘನೆ ಹೇಳಬೇಕು ಅವರು ಹೇಳ್ತಾ ಇರೋ ಪಾಯಿಂಟ್ ಅನ್ನು ಟೆಕ್ನಿಕಲಿ ನಾವು ಖಂಡಿತ ನೋಡ್ತೀನಿ ಎರಡು ವೈರ್ ಏನು ನೀವು ಹೇಳಿದಿರಲ್ವಾ ಕಂಪ್ಯೂಟರ್ ಗೆ ಹೋಗದೆ ಡೈರೆಕ್ಟ್ ಪ್ರಿಂಟರ್ ಹಾಗೂ ಡಿಸ್ಪ್ಲೇಗೆ ಹೋಗೋ ತರ ನಾನು ಮಾಡ್ತೀನಿ ಚುನ್ನಪ್ಪ ಹಿಂದಿನ ವರ್ಷ ಹಿಂದಿನ ವರ್ಷ ಚುನ್ನಪ್ಪರವರು ಎಲ್ಲ ತೂಕ ಸೇತುವೆಗಳಲ್ಲಿ ಡಿಜಿಟಲೀಕರಣ ಅಂತ ಹೇಳಿದ್ರು ನಾನು ಅವಾಗ ಚಿನ್ನೊಬ್ಬರವರಿಗೆ ಹೇಳಿದ್ದೀನಿ ಗುರುಜಿರು ನೀವು ಇದ್ರೆ ಅವಾಗ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯರಿ ಅಷ್ಟೆಲ್ಲ ಬ್ರಿಡ್ಜ್ಗಳು ಇರ್ತವೆ ಪ್ರತಿ ಒಂದು ಫ್ಯಾಕ್ಟ್ರಿ ಎದುರುಗಡೆ ಬ್ರಿಡ್ಜ್ ಇರ್ತಾವೆ ಹೆಂಗ್ ಮಾಡೋದು ಅಂತ ಅವರು ಚಿನ್ನೊಬ್ಬರವರು ನನಗೆ ಹೇಳಿದ್ರು ಸರ್ ನೀವು ಮನಸ್ಸು ಮಾಡ್ರಿ ಆ ಡಿಪಾರ್ಟ್ಮೆಂಟ್ ಅವರನ್ನು ಕರೆಸಿ ಅವರಿಂದ ಈ ಕೆಲಸ ಮಾಡಿಸ್ರಿ ಅಂತ ಹೇಳಿದ್ರು ಒಂದು ವರ್ಷ ನಂತರ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ ನೀವು ಹೇಳಿರೋ ಮಾತು ಈಗ ಸತ್ಯ ಆಗಿದೆ ಪ್ರತಿ ಒಂದು ತೂಕದ ಸೇತುವೆನಲ್ಲಿ ಡಿಜಿಟಲೀಕರಣ ಆಗಿದೆ ಈಗ ಚಿನ್ನಪ್ಪರವರು ಮತ್ತೆ ಕಂಪ್ಯೂಟರ್ ಇಂಜಿನಿಯರ್ ಅಲ್ವಾ ಅವರೇನು ಹೇಳ್ತಾ ಇದ್ದಾರೆ ಅಂದ್ರೆ ಈ ಡಿಜಿಟಲೀಕರಣ ಮಾಡ್ತಾರಲ್ವಾ ಇದರಲ್ಲಿ ಇಂಜಿನಿಯರ್ ಆದ್ರೆ ಚುನ್ನಪ್ಪ ಕೇಳಿದ್ದೆ ನಾನು ಹೆಂಗ್ ಟ್ಯಾಂಪರ್ ಮಾಡ್ತೀರಿ ಅಂತ ಕೇಳಿದೆ ಆವಾಗ ಬಹಳ ಟೆಕ್ನಿಕಲ್ ಏನೋ ಎಕ್ಸ್ಪ್ಲೈನ್ ಮಾಡಿದ್ರು ಹಂಗ್ ಒಂದು ವೈರ್ ಇರುತ್ತೆ ಅದನ್ನ ಹಿಂಗ್ ತೆಗಿಬೇಕು ಮತ್ತೆ ಹಂಗ್ ಕಟ್ ಮಾಡಬೇಕು ಅದರಲ್ಲಿ ಹಿಂಗ್ ಅದನ್ನು ಸೇರಿಸಬೇಕು ನನಗೆ ಬರೇ ಹಾಕಲು ಹಿಂದೆ ಅರ್ಥ ಆಯ್ತು ತೀರಾ ಹೋಗಿ ಏನ್ ಮಾಡಲಿಕ್ಕೆ ಸಾಧ್ಯ ಅಂತ ನಾನು ಕೇಳಿದ್ದೆ ಚುಣ್ಣಪ್ಪರವರು ಹೇಳಿದ್ರು ಇವತ್ತನೆ ನೀನು ಒಂದು ಆದೇಶ ಹೊರಡಿಸಬೇಕು ಪ್ರತಿ ತೂಕದ ಸೇತುವೆ ಕಡೆ ಇರೋ ಆ ಡಿಜಿಟಲ್ ಡಿಜಿಟಲ್ ಮೀಟರ್ ನಿಗಾ ಮಾಡಲಿಕ್ಕೆ ಅದರ ಮೇಲೆ ನಿಗಾ ಇಹಿಸ್ಲಿಕ್ಕೆ ನಿಮ್ಮ ಅಧಿಕಾರಿ ಅಂದ್ರೆ ಜಿಲ್ಲಾ ಒಬ್ಬ ಅಧಿಕಾರಿ ಇರಬೇಕು ಪೊಲೀಸ್ ಅಧಿಕಾರಿ ಒಬ್ಬರು ಇರಬೇಕು ಜೊತೆನಲ್ಲಿ ರೈತ ಸಂಘಟನೆಯಿಂದ ಒಬ್ಬ ಮುಖಂಡರು ಅಂತ ಹೇಳಿದ್ರು ಇಲ್ಲಿ ಮಠ ನಾವು ಆ ರೀತಿಯ ಆದೇಶವನ್ನು ಹೊರಸ್ಲಿಲ್ಲ ಹೊರಿಸಲಿಲ್ಲ ಚಿನ್ನೊಬ್ಬರೂ ಹೇಳಿದ ನಂತರ ಎರಡು ತಾಸಲ್ಲಿ ಆದೇಶ ಮಾಡಿದೀವಿ ಇಷ್ಟೆಲ್ಲ ಕೆಲಸ ನಾವು ಮಾಡ್ತಾ ಇರುವಾಗ ನನಗೆ ಆಕ್ಚುಲಿ ಆರಾಮ್ ಇರ್ಲಿಲ್ಲ ಗುರು ಇಲ್ಲ ಅಂದ್ರೆ ಈ ಸಮಸ್ಯೆಯಲ್ಲಿ ತನಕ ಬರ್ತಾ ಇರ್ಲಿಲ್ಲ ನಾವೆಲ್ಲರೂ ಎಲ್ಲೆಲ್ಲಿ ಕುತ್ಕೋಬೇಕು ಅಲ್ಲಿ ಕುತ್ಕೊಂಡು ಮುಕ್ತಾಯ ಮಾಡ್ತಾ ಇದ್ದೀವಿ ನನ್ ಮೇಲೆ ಪ್ರೀತಿ ನಂಬಿಕೆ ಇಟ್ಕೊಳ್ಳಿ ನಿಮ್ಮ ಎಲ್ಲ ಮುಖಂಡರ ಜೊತೆ ನಾನು ಜವಾಬ್ದಾರಿ ತಗೊಂಡು ನಾನು ಮಾತುಕತೆ ನಡೆಸ್ತೇನೆ ಚುನ್ನಪ್ಪರವರು ಮಿಸ್ಟರ್ ಚುನ್ನಪ್ಪ ಜಿ ಯಾವಾಗ ಎಲ್ಲಿ ಯಾವ ಪರಿಸ್ಥಿತಿನಲ್ಲಿ ನಾನು ಬರ್ಬೇಕಂತ ನೀವು ಹೇಳ್ರಿ ನಾನು ಬರ್ತೀನಿ ನೀವು ಯಾರ ಜೊತೆ ಏನ್ ಮಾತಾಡ್ಬೇಕಂತ ಹೇಳಿ ನಿಮ್ಮ ಪದಗಳು ಏನಿದ್ದಾವೆ ನನ್ನ ಬಾಯಿಂದ ನಾನು ಮಾತಾಡ್ತೀನಿ ಆದರೆ ರೈತರು ಬೀದಿ ಮೇಲೆ ಇರಬಾರ್ದು ಅಷ್ಟೇ ನನ್ನ ಬೆಳಿಗ್ಗೆ ಒಂದ್ಸತಿ ಚುನ್ನಪ್ಪರವರು ನಾನು ಹೆಸ್ಕಾಂ ಎಂ ಡಿ ಇದ್ದಾಗ ಹೆಸ್ಕಾಂ ಎಂ ಡಿ ಇದ್ದಾಗ ಒಂದೊಡ್ಡ ಹೋರಾಟ ಕೇಳ್ರಿ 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 ಬಹಳ ಇಂಪಾರ್ಟೆಂಟ್ ಇದೆ ಸಾವಿರ ಜನರನ್ನು ನನ್ನ ಹೆಸ್ಕಾಂ ಆಫೀಸ್ ಬಿಡುಗಡೆ ಸೇರಿಸಿದ್ರು ದೊಡ್ಡ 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 ಪಾತ್ರೆಗಳನ್ನು ಹಿಂದಿನ ಟ್ರ್ಯಾಕ್ಟರ್ ಇಂದ ತೆಗಿತಾ ಇದ್ರು ದೊಡ್ಡ ಪಾತ್ರೆಗಳು ನಾನು ಮನೆ ನನ್ನ ಮನೆ ಹಿಂದೆ ಇತ್ತು ಹೊರಗಡೆ ಬಂದೆ ಏನ್ರಿ ಚುನಪ್ಪರವರೇ ಇಷ್ಟೆಲ್ಲ ಪಾತ್ರೆಗಳನ್ನು ತೆಗಿತಾ ಇದ್ರಿ ಟ್ರ್ಯಾಕ್ಟರ್ ಇಂದ ಅಂದ್ರೆ ಇವತ್ತು ನಾವು ನಿಮ್ಮ ಕಚೇರಿ ಎದುರುಗಡನೆ ಪಲಾವ್ ಮಾಡ್ಕೊಳ್ತಾ ಇದೀವಿ ಅಂತ ತಾಸು ಕರೆಂಟ್ ಮೂರು ತಾಸು ಕರೆಂಟ್ ಕೊಡ್ತಾ ಇದೀವಿ ಆ ಪಲಾವ್ ಹುಚ್ಚಿ ಎಷ್ಟು ಚೆನ್ನಾಗಿತ್ತಂದ್ರೆ ಅದ ಅದೇ ದಿವಸ ನಾವು ಹತ್ತು ತಾಸಿಗೆ ಇನ್ಕ್ರೀಸ್ ಮಾಡಿದ್ವಿ ಆ ಫಲಾತ್ಪದೆಯ ನಾನು ಮಾಡ್ತೀನಿ ಹಂಗ ನಮ್ಮ ಎಲ್ಲರ ಅನುಬಂಧ ಇದ್ದಾಗ ಹಂಗ ನಮ್ಮ ಎಲ್ಲರ ಮಧ್ಯ ಪ್ರೀತಿ ವಿಶ್ವಾಸ ಇದ್ದಾಗ ಈ ರೀತಿಯ ಸಂದರ್ಭ ನಾನು ಇಲ್ಲಿ ಬಂದ ನಂತರ ಆಗಬಾರ್ದು ನಾನು ಎಲ್ಲ ನಿಮ್ಮ ಕೆಲಸ ಮಾಡಲಿಕ್ಕೆ ರೆಡಿ ಇದೆ ಆದರೆ ನನ್ನ ಮೇಲೆ ವಿಶ್ವಾಸ ಇಟ್ಕೊಂಡು ನೀವು ಎಷ್ಟು ಸತಿ ಅಷ್ಟು ಸತಿ ಗುರುಜಿ ನಾನು ಅವ್ರ ಜೊತೆ ಮಾತಾಡಿದ್ದೀನಿ ನಾನು ನನ್ನ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ದೇನೆ ಇಲ್ಲ ನಿಮ್ಮ ಪರವಾಗಿ ನಾನು ಕೆಲಸ ಮಾಡಿದೆ ಬರೋ ದಿನಗಳಲ್ಲಿ ನಿಮ್ಮ ಪರವಾಗಿ ನಾನು ಕೆಲಸ ಮಾಡ್ತೀನಿ ನಂದು ಅಷ್ಟೇ ಬೇಡಿಕೆ ಈಗ ನಿಮ್ಮ ತೀರ್ಮಾನ ನೀವು ತಗೊಳ್ಳಿ ಇಲ್ಲೇ ಇರ್ಬೇಕಂದ್ರೆ ಇಲ್ಲೇ ಇರ್ತೀನಿ ನನ್ನ ತರ್ಪಡೋ ಅವಶ್ಯಕತೆ ಇಲ್ಲ ನನ್ನನ್ನು ಬರ ಪಡೋ ಅವಶ್ಯಕತೆ ಇಲ್ಲ ನಾನು ಇಲ್ಲೇ ಇರ್ತೀನಿ ಆದ್ರೆ ರಸ್ತೆ ಮೇಲೆ ರೈತ ಬಾಂಧವರು ರೈತ ದೇವರು ಇಲ್ಲಿ ಇರುಪಾರು ಧನ್ಯವಾದಗಳು